ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಪಾಕಿಸ್ತಾನ ವಿರುದ್ಧ ಗೆದ್ರೂ ಕೂಡ ನಮ್ಮ ಭಾರತ ತಂಡದ ನಾಯಕ ರೋಹಿತ್ ಶರ್ಮಾ ಅವರು ಖುಷಿಯಲ್ಲಿಲ್ಲ ಸ್ನೇಹಿತರೆ. ಯಾಕೆ ಖುಷಿಯಲ್ಲಿ ಇಲ್ಲ ಅಂತ ನೋಡ್ಬೋದು. ಒಂದು ಅದ್ಭುತವಾದಂಥ ನೂರ ಹತ್ತೊಂಬತ್ತು ರನ್ ಮಾತ್ರ ಮಾಡಿತ್ತು ನಮ್ಮ ಭಾರತ ತಂಡ T twenty World Cup ಅಲ್ಲಿ. ಡೇಂಜರ್ ಆದಂಥ ತಂಡ ಇಷ್ಟು ಸ್ಕೋರ್ಗೆ ಒಂದು ನಿಲ್ತಾರೆ ಅಂತ ನಾವು ಅನ್ಕೊಂಡಿರಲಿಲ್ಲ. ಆದರೂ ಕೂಡ ಇಲ್ಲಿ ಸೂರ್ಯಕುಮಾರ್ ಯಾದವ್ ಕೈ ಕೊಟ್ಟರು, ಹಾರ್ದಿಕ್ ಪಾಂಡ್ಯ ಕೈ ಕೊಟ್ಟರು, ವಿರಾಟ್ ಕೊಹ್ಲಿ ಕೈ ಕೊಟ್ಟರು, ರೋಹಿತ್ ಶರ್ಮಾ ಕೈ ಕೊಟ್ಟರು, ಅಕ್ಷರ್ ಪಟೇಲ್ ಇಪ್ಪತ್ತು ರನ್ ಮಾಡ್ತಾರೆ, ಹಾಗೆ ಪಂತ್ ಅವರು ನಲವತ್ತು ರನ್ ಮಾಡ್ತಾರೆ. ಇವರ ಬಿರುಸಿನ ಬ್ಯಾಟಿಂಗ್ನಿಂದಾನೇ ನೂರ ಹತ್ತೊಂಬತ್ತು ರನ್ ಮಾಡೋಕ್ಕೆ ಒಂದು ಸಹಾಯಕರಾಗ್ತಾರೆ. ಆದರೂ ಕೂಡ ಒಂದು ಬೌಲಿಂಗ್ ವಿಭಾಗದಲ್ಲಿ ನಮ್ಮ ತಂಡಕ್ಕೆ ಹೆಲ್ಪ್ ಆಗ್ತಿರ್ಲಿಲ್ಲ ಅಂದ್ರೆ ಬುಮ್ರಾ ಅವರು ಮೂರು ವಿಕೆಟ್ ತೆಗಿತಾರೆ, ಹಾರ್ದಿಕ್ ಪಾಂಡ್ಯ ಅವರು ಕೂಡ ಸಖತ್ ಬೌಲಿಂಗ್ ಮಾಡಿದ್ರು, ಸಿರಾಜ್ ಅವರು ಕೂಡ ಹತ್ತೊಂಬತ್ತು ರನ್ ನೀಡ್ತಾರೆ. ಇವರೆಲ್ಲ ರನ್ ಕಡಿವಾಣ ಹಾಕ್ತಿರ್ಲಿಲ್ಲ ಅಂದ್ರೆ ನಾವು ಆರಾಮಾಗಿ ಸೋಲ್ತಿದ್ವಿ ಅಂತ ಕೂಡ ಹೇಳ್ಬೋದಾಗಿದೆ. ಪಾಕಿಸ್ತಾನ ಸೋತಿದ್ದು ಎಲ್ಲಿ ಅಂತಾರೆ ಅಂದ್ರೆ ನೋಡ್ಬೋದು, ಅವರು ಈ ಚೇಸಾಗಿ ಸ್ಲೋ ಆಗಿ ಕೊನೆವರೆಗೂ ಆಡಿ ಗೆಲ್ತೀವಿ ಅಂತ ಒಂದು ಮೈಂಡ್ನಲ್ಲಿ ಇಟ್ಕೊಂಡು ಬಂದಿದ್ವು. ಅದೇ ಒಂದು ಸೋಲು ಅನುಭವಿಸಿದ್ದಾರೆ. ಯಾಕಂದ್ರೆ ನಾವು ಕಡಿಮೆ ಓವರ್ನಲ್ಲಿ ಬಿಗ್ ಮಾರ್ಜಿನ್ ಇಂದ ಗೆಲ್ಬೇಕಾ ಅಂತ ಆಡಿದ್ರೆ ಅವರು ಕರೆಕ್ಟಾಗಿ ಗೆಲ್ತಿದ್ರು ಅಂತ ಕೂಡ ನಾವು ಹೇಳ್ಬೋದಾಗಿದೆ ಸ್ನೇಹಿತರೆ. ಇದಕ್ಕಾಗಿ ನಮ್ಮ ಖುಷಿ ಇಲ್ಲ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಭಾರತ ತಂಡ ಯು ಎಸ್ ಎ ಆಡಲು ರೆಡಿ ಆಗಿದ್ದಾರೆ. ಹನ್ನೆರಡನೇ ತಾರೀಕಿಗೆ ಆಡ್ತಾರೆ. ಜಬರ್ದಸ್ತ್ ಆದಂತ ಪಂದ್ಯ. ಯಾಕಂದ್ರೆ ಅವರು ಸಖತ್ತಾಗಿ ಪಾಕಿಸ್ತಾನ ಮೇಲೆ ಗೆದ್ದಿದ್ದಾರೆ, ಹಾಗೇನೆ ಅವರು ಕೂಡ ಎರಡು ಪಂದ್ಯ ಗೆದ್ದಿದ್ದಾರೆ, ಇವರು ಕೂಡ ಎರಡು ಪಂದ್ಯ ಗೆದ್ದಿದ್ದಾರೆ. ಹಾಗಾಗಿ ರೋಹಿತ್ ಶರ್ಮಾ ಕೂಡ ದೊಡ್ಡ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಮೊದಲನೇದಾಗಿ ಓಪನಿಂಗ್ ನೋಡ್ಬೇಕು, ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಇರ್ತಾರೆ. ಹಾಗೇನೆ ಇವ್ರ ಜೊತೆಗೆ ಪಂತ್ ಮೂರನೇ ನಂಬರ್ ಆಡ್ತಾರೆ, ನಾಲ್ಕನೇ ನಂಬರ್ ಸೂರ್ಯಕುಮಾರ್ ಯಾದವ್ ಆಡ್ತಾರೆ, ಇಲ್ಲಿ ಐದನೇ ನಂಬರ್ಗೆ ಹಾರ್ದಿಕ್ ಪಾಂಡ್ಯ ಆಡ್ತಾರೆ. ಇಲ್ಲಿ ಒಂದು ಬದಲಾವಣೆ ಏನ್ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಶಿವಮ್ ದುಬೆ ಅವರನ್ನು ತೆಗೆದು ಸಂಜು ಸ್ಯಾಮ್ಸಂಗ್ ಅವರು ಒಳಗಡೆ ತಗೋತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಸಂಜು ಸ್ಯಾಮ್ಸಂಗ್ ಅವರು ಒಳಗಡೆ ಬರ್ತಾ ಇದ್ದಾರೆ ಆರನೇ ಬ್ಯಾಟಿಂಗು. ಏಳನೇ ಬ್ಯಾಟಿಂಗ್ ರವೀಂದ್ರ ಜಡೇಜಾ ಇರ್ತಾರೆ. ಹಾಗೇನೆ ಇಲ್ಲಿ ಅಕ್ಷರ್ ಪಟೇಲ್ ಅವರು ಅಕ್ಷರ್ ಪಟೇಲ್ ಅವರನ್ನು ತೆಗೆದು ಮತ್ತೆ ಕುಲ್ದೀಪ್ ಯಾದವ್ ಇಲ್ಲ ಚಹಲ್ ಅವರನ್ನು ತಗೋತೀವಿ ಅಂತ ಕೂಡ ಸಂದೇಶ ಬರ್ತಾ ಇದೆ. ಹಾಗಾಗಿ ಈ ರೀತಿಯಾಗಿ ಒಂದು ಬ್ಯಾಟಿಂಗ್ ಮತ್ತು ಸ್ಪಿನ್ ಆಯಿತು. ಹಾಗೆಯೇ ಸ್ಪೀಡ್ ಡಿಪಾರ್ಟ್ಮೆಂಟ್ ನಲ್ಲಿ ಇವರೇ ಇರ್ತಾರೆ. ಅರ್ಷದೀಪ್ ಸಿಂಗ್, ಬುಮ್ರಾ, ಸಿರಾಜ್ ಈ ಮೂವರು ಆಟಗಾರರು ಇದ್ದೇ ಇರ್ತಾರೆ. ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ, ಬಾಲಿಂಗ್ ಕೂಡ ಮಾಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ ಭಾರತ ತಂಡ ಡೇಂಜರ್ ಆದಂತ ಯು ಎಸ್ ಎ ವಿರುದ್ಧ ಮತ್ತೆ ಗೆಲ್ ಗೆದ್ರೆ ಸೂಪರ್ ಏಟ್ಗೆ ಒಂದು ಎಂಟ್ರಿ ಕೊಡ್ತಾರೆ, ಸೋತಿಗೆ ಇನ್ನೂ ಒಂದು ಪಂದ್ಯ ಬಾಕಿ ಬಾಕಿ ಇರುತ್ತೆ, ಆ ಪಂದ್ಯ ಗೆಲ್ಬೇಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಭಾರತ ತಂಡ ಸೂಪರ್ ಎಂಟ್ರಿಗೆ ಎಂಟ್ರಿ ಕೊಡ್ತಾರೆ. ನನ್ನ ಅಭಿಪ್ರಾಯದ ಪ್ರಕಾರ ದೊಡ್ಡ ಬದಲಾವಣೆ ಕೂಡ ಮಾಡ್ಕೊಂಡಿದ್ದಾರೆ, ಎರಡು ಎರಡು ಬದಲಾವಣೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಪ್ಲೇಯಿಂಗ್ ನಲ್ಲಿ ಯಾರ್ಯಾರು ಇಡಬೇಕು, ಜೈಸ್ವಾಲ್ ಬರಬೇಕಾ ಅಥವಾ ಬರಬಾರ್ದು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್.